Thank you sir.
ಇದು ನಮಗೆ ನಮಗೆ ಬಂದ್ಕೊಳ್ಳಿ ಇಮಿಡಿಯೇಟ್ಲಿ.
ಸರ್, ಇವತ್ತೇ ಲಾಗಿನಲ್ಲಿ ಓಪನ್
ಯಾವುದೇ ರೀತಿ ಕರಪ್ಷನ್ಗೆ ಅವಕಾಶ ಕೊಡಬೇಡಿ ಅಂತ ಸ್ಟ್ರಿಕ್ಟ್ ಆಗಿ
ಎಂಟುನೂರ ನಲವತ್ತೆರಡು ನಿನ್ನೆ ಇದೆ ಸರ್.
ಮಾತಾಡಿ. ಈಗ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿ ಸಬ್ಮಿಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಕ್ಲಿಯರ್ ಮಾಡ್ಬೋದು.
ಪೇಮೆಂಟ್ ಮಾಡಿದ ತಕ್ಷಣ ಕೊಡ್ತೀವಿ. ಎಲ್ಲ ಇದೆ ಸರ್, ಕ್ಲಿಯರ್ ಇದೆ.
ಮಾತಾಡಿ.
ಪಾಪ ಅವರು ಆರ್ ಐಗಳು ಹೇಳ್ತಾ ಇದ್ದಾರೆ, ಬಿಲ್ ಕಲೆಕ್ಟರ್ ಸರ್ ಎಲ್ಲ ಕರೆಕ್ಟ್ ಇದೆ ಸರ್, ನಾವೇನು ಮಾಡೋದು ಸರ್, ಅವ್ರು ಇಟ್ಕೊಂಡಿದ್ದಾರೆ, ಅವ್ರು ತಪ್ಪಲ್ಲ ಸರ್, ನಮಗೆ ಯಾಕೆ ಸರ್, ನಮ್ಮಿಂದ ಸಂಪೂರ್ಣವಾಗಿ ಹೋಗ್ಬಿಟ್ಟಿದೆ ಸರ್, ಅವ್ರು ಕ್ಲಿಯರ್ ಮಾಡಿದ್ರೆ ಆಯ್ತು.
ಮಾತಾಡ್ತೀನಿ ಮಾತಾಡ್ತೀನಿ.
Thank you sir. Karnataka ಸರ್ಕಾರ ಇವತ್ತು ಈ ಸ್ವತ್ತನ್ನು ಅಳವಡಿಕೆ ಮಾಡೋದ್ರಿಂದ ಸಾರ್ವಜನಿಕರ ಆಸ್ತಿಗಳ ರಕ್ಷಣೆಗೆ ಅಂತ ತಂದಿದೆ. ಆದರೆ ಇದನ್ನ ಇವತ್ತು ದುರುಪಯೋಗ ಮಾಡ್ಕೊಳ್ತಂತ ಇವತ್ತು ಈ ಸ್ವತ್ತನ್ನು ಮಾಡಿಸ್ಬೇಕು ಅಂತ ಸಾರ್ವಜನಿಕರು ತಮ್ಮ ಮಹಾನಗರ ಪಾಲಿಕೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ಕೆಲವು ಅಧಿಕಾರಿ ವರ್ಗ, ಕೆಲವೇ ಅಧಿಕಾರಿಗಳು ಇವರನ್ನ ಇವತ್ತು ದುಡ್ಡಿ ಡಿಮ್ಯಾಂಡ್ ಮಾಡ್ತಿರೋದು ಅತ್ಯಂತ ಖಂಡನೀಯ. ಇವತ್ತು ಈ ಸ್ವತ್ತು ಬ್ಯಾಂಕು ಮತ್ತು ಸೊಸೈಟಿಗಳಲ್ಲಿ, ಕೋಪರೇಟಿವ್ ಸೆಕ್ಟರ್ಗಳಲ್ಲಿ ಹಲವಾರು ಜನ ಮದುವೆ ಮುಂಜಿ ಹಾಗೆ ಹೆಲ್ತ್ ಇಶ್ಯೂಗೆ ಸಂಬಂಧಪಟ್ಟಂತೆ ತತ್ಕ್ಷಣಕ್ಕೆ ಯಾವ್ದಾರ ಲೋನ್ ಆಗತ್ತೆ ಅಂದರೆ ಅದು ಕೋಪರೇಟಿವ್ ಸೆಕ್ಟರಲ್ಲಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಲೋನಿಗೋಸ್ಕರ ನಾವು ಮಾರ್ಟ್ಗೇಜ್ ಲೋನ್ ಕೊಡ್ತೀವಿ. ಆ ಲೋನ್ ಕೊಡಬೇಕಾದ್ರೆ ಈ ಸ್ವತ್ತು ತಗೊಂಬರ್ರಿ ಅಂತಾರೆ. ಈ ಸ್ವತ್ತನ್ನು ಮಾಡ್ಸಕ್ಕೆ ಹೋದಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಎಷ್ಟು ಕಿರಿಕಿರಿ ಕೊಡ್ತಾ ಇದ್ದಾರೆ ಅಂದರೆ, ಇವತ್ತು ತಾಜಾ ಉದಾಹರಣೆ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಒಬ್ಬ ಓರ್ವ ಅಧಿಕಾರಿ ವ್ಯಕ್ತಿ ಇವತ್ತು ನೇರವಾಗಿ ಸುಲಿಗೆಕೋರನಾಗಿ ಸುಲಿಗೆಗಿಳಿದಿದ್ದಾನೆ. ಇವತ್ತು ಹತ್ತರಿಂದ ಇಪ್ಪತ್ತು ಸಾವಿರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಒಂದು ಸಾವಿರಕ್ಕೂ ಹೆಚ್ಚು ಈ ಸ್ವತ್ತಿನಲ್ಲಿ ತನ್ನ ಲಾಗಿನಲ್ಲಿ ಇಟ್ಕೊಂಡು ಇವತ್ತು ಏನು ಈ ಸ್ವತ್ತು ಮಾಡಿಸ್ಬೇಕಾದ್ರೆ ಒಂದು ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕಿದ ಮೇಲೆ ಬಿಲ್ ಕಲೆಕ್ಟ್ ಇರ್ಬೋದು, ಸಂಬಂಧಪಟ್ಟಂತಹ ಏನು ಆರ್ I revenue ಆಫೀಸರ್ಸ್ಗಳೆಲ್ಲ ಹೋಗಿ ಅದ ಏನು ಜಾಗ ಪರಿಶೀಲನೆ ಮಾಡ್ಕೊಂಡು ಬರ್ತಾರೆ. ಆ ನಂತರದಲ್ಲಿ ಅದನ್ನು ಓಕೆ ಕೊಟ್ಟು ಅವ್ರ ಲಾಗಿನೇ ಕಳಿಸಿದ್ರೆ ಅಲ್ಲಿ ಈ ವ್ಯಕ್ತಿ ತನ್ನ ಹಣಕ್ಕೆ ಇವತ್ತು ಬೇಡಿಕೆ ಇಡ್ತಿರೋದು ಅತ್ಯಂತ ಖಂಡನೀಯ. ಹಾಗಾಗಿ ಅಲ್ಲಿ ಕೂತಿರುವಂಥ ವ್ಯಕ್ತಿನೂ ಸಹ ಅವರ ಮೂಲ ಹುದ್ದೆ ಓ ಎ, ಒಬ್ಬ ಕಚೇರಿ ಸಹಾಯಕ ಕಂದಾಯ, ಅವರಿಗೆ ಮೇಲ್ ಬಡ್ತಿ ಮೇಲ್ ಬಡ್ತಿನೇ ಕೊಟ್ಟಿಲ್ಲ. ಕೆಲವು ಪಟ್ಟಭದ್ರಗಳ ಹಿತಾಸಕ್ತಿ ಮುಖಾಂತರ ಅವನನ್ನು ಅಲ್ಲಿ ಕೂರಿಸಿ ವಸೂಲಿಗಿಳಿಸಿದ್ದಾರೆ ಅನ್ನೋದನ್ನ ಆರೋಪಗಳನ್ನು ನಾವೇ ಖುದ್ದು ನಿನ್ನೆ ಹೋದಂಥ ಸಂದರ್ಭದಲ್ಲಿ ಕಂಡಿರೋದ್ರಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡ್ಕೊಂಡಿದ್ವಿ. ಕೂಡಲೇ ಆ ವ್ಯಕ್ತಿಯನ್ನ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಈಗಾಗಲೇ ನಾಳೆ ಬೆಳಿಗ್ಗೆ ಅವ್ರ ಮೇಲೆ ಲೋಕಾಯುಕ್ತಕ್ಕೂ ನಾವು ಕೇಸನ್ನ ಫೈಲ್ ಮಾಡ್ತಾ ಇದ್ದೀವಿ. ಇಂಥ ವ್ಯಕ್ತಿಗಳಿಂದ ಸರ್ಕಾರಕ್ಕೂ ಮುಜುಗರ, ಅಧಿಕಾರಿಗೂ ಅಧಿಕಾರಿಗಳಿಗೂ ಕೆಲವು ಅಧಿಕಾರಿಗಳು ಮುಜುಗರ, ಜಿಲ್ಲಾಡಳಿತಕ್ಕೂ ಮುಜುಗರ ಮಾಡಿದ್ದಾರೆ. ಆದ್ದರಿಂದ ಈ ಸ್ವತ್ತನ್ನ ಪಾರದರ್ಶಕವಾಗಿ ಏನು ಅದನ್ನು ಸಂಪೂರ್ಣ ಮಾಹಿತಿ ಕೊಟ್ಟ ಸಂದರ್ಭದಲ್ಲಿ ಅದನ್ನು ಕೊಡುವಂಥ ಕೆಲಸಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ವಿ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಸಹ ನಮ್ಗಳಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಜಿಲ್ಲಾ ಯೂತ್ ಕಾಂಗ್ರೆಸ್ನಿಂದ ಈ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ಕೂಡಲೇ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಇದ್ದಾರೆ. ಆ ಅಧಿಕಾರಿ ಮೇಲೆ ಕೂಡಲೇ ಸೂಕ್ತವಾದ ಕ್ರಮ ತೆಗೆದುಕೊಂಡು ಆ ಅಧಿಕಾರಿನ ಅಲ್ಲಿಂದ ಕೆಳಗಿಳಿಸಬೇಕು ಅನ್ನೋದು ಸಹ ನಮ್ಮ ಈ ಒಂದು ಪ್ರತಿಭಟನೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಡ್ತೀವಿ. Thank you.